ಭೂಮಿಗೆ ಸಿಕ್ಕ ಹೊಸ ಹಿಮಕರ, 2 ತಿಂಗಳು ಎರಡೆರಡು ಚಂದಿರ, Covid ನಿಂದ ಚಂದ್ರ ಕೂಲ್, ಇದು ಭೂಮಿಯ ತಾಕತ್ತು. ನಮಸ್ಕಾರ ಸ್ನೇಹಿತರೆ, ಬಾಹ್ಯಾಕಾಶ ಅಂದರೆ ವಿಸ್ಮಯ, ಅಚ್ಚರಿಗಳ ಮಹಾ ಆಗರ. ಈಗ ಅಂತಹ ಬಾಹ್ಯಾಕಾಶ ನಮಗೆ ಒಟ್ಟೊಟ್ಟಿಗೆ 2 ಸರ್ಪ್ರೈಸ್ಗಳನ್ನು ಕೊಟ್ಟಿದೆ. ಒಂದು ಕಡೆ ಭೂಮಿಗೆ ಮತ್ತೊಬ್ಬ ಚಂದ್ರ ಸಿಕ್ಬಿಟ್ಟಿದ್ದಾನೆ. ಎಸ್, 2 ತಿಂಗಳುಗಳ ಕಾಲ ಭೂಮಿಗೆ ಎರಡೆರಡು ಚಂದ್ರರು ಇರ್ತಾರೆ. ಈ ಹೊಸ ಚಂದ್ರನಿಗೆ ಮಹಾಭಾರತದ ನಂಟು ಕೂಡ ಇದೆಯಂತೆ. ಮತ್ತೊಂದು ಕಡೆ Covid ಟೈಮ್ನಲ್ಲಿ ನಮ್ಮ ಒರಿಜಿನಲ್ ಚಂದ್ರನ ಮೇಲೆ ಒಂದು ವಿಚಿತ್ರ ಘಟನೆ ಕೂಡ ಆಗಿದೆ. ಇದ್ದಕ್ಕಿದ್ದಂತೆ ಚಂದ್ರ ಕೂಲ್ ಆಗಿಬಿಟ್ಟಿದ್ದಾನೆ. ಚಂದ್ರ ಮೊದಲೇ ತಂಪು, ಆದರೆ ಕೊರೋನಾ ಟೈಮ್ನಲ್ಲಿ ಇನ್ನಷ್ಟು ತಂಪಾಗಿತ್ತಾ ಅಂತ ಹೊಸ ಸ್ಟಡಿ ಒಂದು ಹೇಳಿದೆ. ಹಾಗಿದ್ರೆ ಎರಡಕ್ಕೂ ಏನು ಸಂಬಂಧ? ಭೂಮಿಗೆ ಮತ್ತೊಬ್ಬ ಚಂದ್ರ ಬರೋಕೆ ಹೇಗೆ ಸಾಧ್ಯ? Covid ನಲ್ಲಿ ಚಂದ್ರ ಕೂಲ್ ಆಗಿದ್ಯಾಕೆ? ಇವೆರಡರ ಹಿಂದಿರೋ ಭೂಮಿಯ ರಹಸ್ಯ ಪವರ್ ಏನು? ಇದೆಲ್ಲವನ್ನ ತಿಳ್ಕೊಳ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡದೆ ಈ ವರದಿಯನ್ನು ನೋಡಿ. ಭೂಮಿಗೆ ಬಂದ ಹೊಸ ಚಂದಿರ, ಅರ್ಜುನ ಕಳಿಸಿದ ಆಕಾಶಕಾಯ. ಸ್ನೇಹಿತರ, ಮೊನ್ನೆ ಸೆಪ್ಟೆಂಬರ್ 29ನೇ ತಾರೀಕು ಭಾನುವಾರ ರಾತ್ರಿ ಭೂಮಿಗೆ ಹೊಸ ಚಂದ್ರ ಸಿಕ್ಬಿಟ್ಟಿದ್ದಾನೆ. ಎಲ್ಲಿ ಕಾಣಿಸ್ತಿಲ್ವಲ್ಲ ಅಂತ ಈಗಲೇ ಹುಡುಕಬೇಡಿ, ಯಾಕಂದರೆ ಈ ಚಂದ್ರ ನಮ್ಮ ಒರಿಜಿನಲ್ ಚಂದ್ರನಷ್ಟು ಸಾವಿರಾರು ಕಿಲೋಮೀಟರ್ ಅಗಲ ಇಲ್ಲ. ಕೇವಲ 10 ಮೀಟರ್ ಉದ್ದದ ಒಂದು ದೊಡ್ಡ ಬಸ್ನಷ್ಟು ಗಾತ್ರದ ಕ್ಷುದ್ರಗ್ರಹ ಇವನು. ವಿಜ್ಞಾನಿಗಳು ಈ ಕ್ಷುದ್ರಗ್ರಹಕ್ಕೆ 2024 PT5 ಅಂತ ಹೆಸರಿಟ್ಟಿದ್ದಾರೆ. ಏನು ಕ್ಷುದ್ರಗ್ರಹನ, ಮತ್ತು ಇದಕ್ಕೆ ಯಾಕೆ ಹೊಸ ಚಂದ್ರ ಅಂತ ಇಷ್ಟೊತ್ತು ನೀವು ಹೇಳಿಬಿಟ್ರಿ ಅಂಥೇಳಿ ನೀವು ಬೈಯೋಕ್ಕಿಂತ ಮುಂಚೆ ಎಕ್ಸ್ಪ್ಲೇನ್ ಮಾಡ್ತೀವಿ ನೋಡಿ. 2024 PT5 ಕ್ಷುದ್ರಗ್ರಹವಾಗಿದ್ರೂ ಕೂಡ ಭೂಮಿ ಜೊತೆ ಚಂದ್ರನ ರೀತಿನೇ ವರ್ತಿಸುತ್ತೆ. ಚಂದ್ರ ಏನು ಮಾಡ್ತಾನೆ? ಭೂಮಿಯ ಗ್ರಾವಿಟಿಗೆ ಸಿಕ್ಕಾಕೊಂಡು ಭೂಮಿ ಸುತ್ತ ತಿರುಗ್ತಾನೆ. ಅದೇ ರೀತಿ ಈ ಕ್ಷುದ್ರ ಗ್ರಹ ಕೂಡ ಭೂಮಿಯ ಗ್ರಾವಿಟಿಗೆ ಸಿಕ್ಕಾಕೊಂಡು ಭೂಮಿಯ ಕಕ್ಷೆಯಲ್ಲಿ ಓಡಾಡುತ್ತೆ. ಹೀಗಾಗಿ ವಿಜ್ಞಾನಿಗಳು ಇದಕ್ಕೆ Mini Moon ಅಥವಾ ಮಿನಿ ಚಂದ್ರ, ಕಿರಿಚಂದ್ರ ಅಂತ ಕರೀತಾ ಇದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ ಈ ಕ್ಷುದ್ರ ಗ್ರಹ ಅರ್ಜುನ ಆಸ್ಟ್ರಾಯ್ಡ್ ಬೆಲ್ಟ್ನಿಂದ ಬಂದಿದೆ ಅಂತ ವಿಜ್ಞಾನಿಗಳು ಹೇಳ್ತಿದ್ದಾರೆ. ಮಹಾಭಾರತದ ಅರ್ಜುನರಿಂದ ಸ್ಫೂರ್ತಿ ಪಡೆದು ಆಸ್ಟ್ರಾಯ್ಡ್ ಪಟ್ಟಿಗೆ ಈ ಹೆಸರನ್ನು ಇಡಲಾಗಿದೆ. ಮಂಗಳ ಮತ್ತು ಗುರು ಗ್ರಹಗಳ ಮಧ್ಯೆ ದೊಡ್ಡ ಕ್ಷುದ್ರಗ್ರಹದ ಪಟ್ಟಿ ಇದೆ. ಆದರೆ ಈ ಅರ್ಜುನ ಕ್ಷುದ್ರಗ್ರಹ ಪಟ್ಟಿ ಭೂಮಿಗೆ ಹತ್ತಿರದಲ್ಲೇ ಇದೆ. ಪಟ್ಟಿ ಅಂದರೆ ಇವು ಗುರು ಮತ್ತು ಮಂಗಳನ ಮಧ್ಯೆ ಇರೋ ಥರ ಒಟ್ಟಾಗಿಲ್ಲ, ಆದರೆ ಭೂಮಿ ಸೂರ್ಯನ ಸುತ್ತ ಹಾಕುವ ಪಥದ ಪಕ್ಕದಲ್ಲೇ ಈ ಕ್ಷುದ್ರ ಗ್ರಹಗಳು ಕೂಡ ಸುತ್ತುತ್ತಾ ಇರ್ತವೆ. ಹೀಗಾಗಿ ಇವುಗಳನ್ನು ಕೂಡ ಒಂದು ಗುಂಪಾಗಿ ನೋಡ್ತಾರೆ. ಇವು ಸೂರ್ಯನನ್ನು ಸುತ್ತುವಾಗ ಭೂಮಿಗೆ 4.5 ಮಿಲಿಯನ್ ಕಿಲೋಮೀಟರ್ನಷ್ಟು ಹತ್ತಿರ ಬಂದಾಗ, ಜೊತೆಗೆ ಇವುಗಳ ವೇಗ ಗಂಟೆಗೆ 3,500 ಕಿಲೋಮೀಟರ್ಗೆ ಇಳಿದಾಗ ಭೂಮಿಯ ಗುರುತ್ವಾಕರ್ಷಣಾ ಬಲ ಈ ಕ್ಷುದ್ರ ಗ್ರಹಗಳನ್ನು ಸೆಳ್ಕೊಂಡ್ಬಿಡುತ್ತೆ, ಹಿಡ್ಕೊಂಡ್ಬಿಡುತ್ತೆ. ಆಗ ಭೂಮಿಯ ಸುತ್ತಲಿನ ಕಕ್ಷೆಯಲ್ಲಿ ಚಲಿಸೋಕೆ ಶುರು ಮಾಡಿಬಿಡ್ತಾರೆ ಇವರು. ಭೂಮಿಯ ತಾತ್ಕಾಲಿಕ ಚಂದ್ರ ಆಗ್ತಾರೆ. ಆದರೆ ಹಾಗಂತ ಒರಿಜಿನಲ್ ಚಂದ್ರನ್ ಥರ ಭೂಮಿಯನ್ನು ಪೂರ್ತಿ ಒಂದು ಸುತ್ತ ಹಾಕಲ್ಲ. ಒಂದಿಷ್ಟು ಕಾಲ ಆ ಕಕ್ಷೆಯಲ್ಲಿ ಚಲಿಸಿ ನಂತರ ಭೂಮಿಯ ಗ್ರಾವಿಟಿಯನ್ನು ಬಿಡಿಸ್ಕೊಂಡು ತಮ್ಮ ಕಕ್ಷೆಗೆ ವಾಪಸ್ ಆಗ್ತವೆ. ಈಗ ಅದೇ ರೀತಿ 2024 PT5 ಕೂಡ 57 ದಿನಗಳ ಕಾಲ ಭೂಮಿಯೊಂದಿಗೆ ಆಟ ಆಡಿ ಹೋಗ್ತಾನೆ. ಕಳೆದ ಆಗಸ್ಟ್ 7ನೇ ತಾರೀಕು ಅಮೆರಿಕದ ಹವಾಯಿಯಲ್ಲಿರೋ ನಾಸಾದ ಅಟ್ಲಾಸ್ ಅಬ್ಸರ್ವೇಟರಿ ಈ ಕ್ಷುದ್ರ ಗ್ರಹವನ್ನು ಗಮನಿಸಿತ್ತು. ಸಾಮಾನ್ಯವಾಗಿ 10-20 ವರ್ಷಗಳಿಗೊಮ್ಮೆ ಈ ರೀತಿ ಮಿನಿ ಮೂನ್ಗಳು ಸೃಷ್ಟಿಯಾಗ್ತವೆ. 2006ರಲ್ಲಿ RH-120 ಅನ್ನೋ ಮೊದಲ ಮಿನಿ ಚಂದ್ರನನ್ನು ಗುರುತಿಸಲಾಗಿತ್ತು. ಇದು ಒಂದು ವರ್ಷ ಭೂಮಿಯ ಗ್ರಾವಿಟಿಯಲ್ಲಿ ಸಿಕ್ಕಾಕೊಂಡಿತ್ತು. ಹೀಗೆ ಭೂಮಿಗೆ ಆಕಾಶ ಕಾಯಗಳ ಮೇಲೆ ಪ್ರಭಾವ ಬೀರೋ ಶಕ್ತಿ ಇದೆ. ಇದೀಗ ಭೂಮಿ ಒರಿಜಿನಲ್ ಚಂದ್ರನ ಮೇಲೂ ಕೂಡ ಇಂತಹದ್ದೇ ಒಂದು ಪ್ರಭಾವ ಬೀರುವ ಕೆಲಸ ಮಾಡಿದೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಕೋವಿಡ್ನಲ್ಲಿ ಚಂದ್ರ ಕೂಲ್. ನೋಡಿ, Covid ಮನುಷ್ಯರಿಗೆ ಮಹಾಮಾರಿ ಆದರೆ ಪ್ರಕೃತಿಗೆ ಮತ್ತು ನಮ್ಮ ಭೂಮಿಗೆ ವರದಾನ ಆಗಿತ್ತಂತೆ, ಬಿಗ್ ರಿಲೀಫ್ ಕೊಟ್ಟಿತ್ತು. ಈಗ ಇದೇ Covid 3.5 ಲಕ್ಷ ಕಿಲೋಮೀಟರ್ ದೂರ ಇರೋ ಚಂದ್ರನನ್ನು ಕೂಡ ಕೂಲ್ ಮಾಡಿತ್ತು ಅನ್ನೋದು ಗೊತ್ತಾಗಿದೆ. ಬ್ರಿಟನ್ನ ಖ್ಯಾತ ರಾಯಲ್ ಆಸ್ಟ್ರೋನಾಮಿಕಲ್ ಸೊಸೈಟಿಯಲ್ಲಿ ಭಾರತದ ಸಂಶೋಧಕರು ಪ್ರಕಟಿಸಿರೋ ಸ್ಟಡಿಯಲ್ಲಿ ಇದು ಬಹಿರಂಗ ಆಗಿದೆ. ಫಿಸಿಕ್ಸ್ ರಿಸರ್ಚ್ ಲ್ಯಾಬೊರೇಟರಿಯ ದುರ್ಗಾ ಪ್ರಸಾದ್, ಜಿ ಅಂಬಿಲಿ ಅನ್ನೋ ಇಬ್ಬರು ಸಂಶೋಧಕರು ಸ್ಟಡಿ ಮಾಡಿದ್ದಾರೆ. ಚಂದ್ರನ ಹತ್ತಿರದ ಬದಿಯ ಎರಡು ಸ್ಥಳಗಳಲ್ಲಿ ಒಟ್ಟು 6 ವರ್ಷಗಳ ಟೆಂಪರೇಚರ್ ಸ್ಟಡಿ ಮಾಡಿದ್ದಾರೆ. 2017ರಿಂದ 2023ರವರೆಗೆ ನಾಸಾದ ಆರ್ಬಿಟರ್ ನೀಡಿರೋ ಈ ಡೇಟಾದಲ್ಲಿ ಮಹತ್ವದ ಅಂಶ ಹೊರಗೆ ಬಂದಿದೆ. 2020ರಿಂದ 23 ಒಟ್ಟು 3 ವರ್ಷ Covid ಇದ್ದಾಗ ಚಂದ್ರನ ಟೆಂಪರೇಚರ್ ಸಡನ್ ಆಗಿ 8ರಿಂದ 10 ಡಿಗ್ರಿ ಸೆಲ್ಸಿಯಸ್ ಡ್ರಾಪ್ ಆಗಿದೆ. ಸಂಶೋಧಕರು ಲಾಕ್ಡೌನ್ ಇದ್ದಾಗ ಭೂಮಿಯ ರೇಡಿಯೇಷನ್ ಕಮ್ಮಿ ಆಗಿದ್ರಿಂದ, ಭೂಮಿಯೆಲ್ಲ ಈ ಇಂಡಸ್ಟ್ರಿ, ವಾಹನಗಳ ಓಡಾಟ ಎಲ್ಲ ಬಂದಾಗಿತ್ತಲ್ಲ ಸ್ವಲ್ಪ ಟೈಮ್, ಅದರಿಂದ ಭೂಮಿ ಕೂಡ ಸುಧಾರಿಸ್ಕೊಂಡಿದೆ ಅವಾಗಂತ ನಾವು ನಿಮಗೆ ಹೇಳ್ತಾ ಇದ್ವಿ. ಅದೇ ರೀತಿ ಭೂಮಿಯ ರೇಡಿಯೇಷನ್ ಕೂಡ ಕಮ್ಮಿಯಾಗಿ ಚಂದ್ರನ ಮೇಲೂ ಪರಿಣಾಮ ಬೀರಿದಿತ್ತು ನೋಡಿ. ಜೊತೆಗೆ ಭೂಮಿಗೆ ಸೂರ್ಯನ ಕಿರಣಗಳು ಬೀಳುವಂತೆ ಭೂಮಿ ಕೂಡ ಒಂದಷ್ಟು ಎನರ್ಜಿಯನ್ನು ವಾಪಸ್ ಬಾಹ್ಯಾಕಾಶಕ್ಕೆ ತಳ್ಳುತ್ತೆ, ಆಚೆಗೆ ಹಾಕುತ್ತೆ. ಇದನ್ನು ಭೂಮಿಯ ಔಟ್ ಗೋಯಿಂಗ್ ರೇಡಿಯೇಷನ್ ಅಂತ, ಹೊರಹೋಗುವ ವಿಕಿರಣಗಳು ಅಂತ ಇವುಗಳನ್ನು ಗುರುತಿಸಲಾಗುತ್ತೆ. ಇದರಲ್ಲಿ ಮುಖ್ಯವಾಗಿ ಎರಡು ರೀತಿಯ ರೇಡಿಯೇಷನ್ ಇರುತ್ತೆ. ಒಂದು ಇನ್ಫ್ರಾರೆಡ್ ರೇಡಿಯೇಷನ್ ಅಥವಾ ಶಾಖ. ಭೂಮಿ ತನ್ನ ಮೇಲೆ ಬಿದ್ದ ಸೂರ್ಯನ ಕಿರಣಗಳನ್ನು ಹೇರ್ಕೊಂಡು ನಂತರ ಒಂದಿಷ್ಟನ್ನು ಇನ್ಫ್ರಾರೆಡ್ ರೇಡಿಯೇಷನ್ ರೂಪದಲ್ಲಿ ಅಥವಾ ಶಾಖದ ರೂಪದಲ್ಲಿ ವಾಪಸ್ ಬಾಹ್ಯಾಕಾಶಕ್ಕೆ ರಿಫ್ಲೆಕ್ಟ್ ಮಾಡುತ್ತೆ. ಇನ್ನೊಂದು ಸೋಲಾರ್ ರೇಡಿಯೇಷನ್. ಸೂರ್ಯನ ಕಿರಣಗಳು ಕೆಲವೊಂದ್ಸಲ ಭೂಮಿಯ ಅಂಗಳವನ್ನು ತಲುಪದೆ ಮೋಡ, ಹಿಮ ಮತ್ತಿತರ ವಸ್ತುಗಳಿಂದ ರಿಫ್ಲೆಕ್ಟ್ ಆಗಿ ನೇರವಾಗಿ ಸೋಲಾರ್ ರೇಡಿಯೇಷನ್ ರೂಪದಲ್ಲೇ ವಾಪಸ್ Space ಗೆ ರಿಫ್ಲೆಕ್ಟ್ ಆಗಿ ಹೋಗ್ತವೆ. ವಿಜ್ಞಾನಿಗಳ ಪ್ರಕಾರ ಭೂಮಿ ಸೂರ್ಯನಿಂದ ತನಗೆ ಬರೋ ರೇಡಿಯೇಷನ್ನಲ್ಲಿ ಈ ರೀತಿ 30% ವಾಪಸ್ Space ಗೆ ಚಿಮ್ಮುತ್ತೆ. ಇದರಲ್ಲಿ ಒಂದಿಷ್ಟು ರೇಡಿಯೇಷನ್ ಭೂಮಿಯ ಹತ್ತಿರದಲ್ಲೇ ಇರುವ ಚಂದ್ರನ ಮೇಲೂ ಕೂಡ ಬೀಳುತ್ತೆ. ಅಂದರೆ ಚಂದ್ರ ಸೂರ್ಯನ ಕಿರಣಗಳಷ್ಟೇ ಅಲ್ಲದೆ ಭೂಮಿಯಿಂದ ಬರೋ ಈ ಪ್ರತಿಬಿಂಬದ ರೇಡಿಯೇಷನ್ನಿಂದ ಕೂಡ ಹೀಟ್ ಆಗ್ತಾನೆ. ಹೀಗಾಗಿ ಭೂಮಿಯಲ್ಲಿ ಶಾಖ ಹೆಚ್ಚಾದಷ್ಟು ಚಂದ್ರನತ್ತ ಹೋಗುವ ರೇಡಿಯೇಷನ್ ತೀವ್ರತೆ ಕೂಡ ಹೆಚ್ಚಾಗ್ತಿತ್ತು. ವಾಹನಗಳು, ಕಲ್ಲಿದ್ದಲು ಬಳಕೆ, ಫ್ಯಾಕ್ಟರಿಗಳಿಂದ ಕಾರ್ಬನ್ ಡೈಆಕ್ಸೈಡ್, ಮೀಥೇನ್ನಂತಹ ಗ್ರೀನ್ ಹೌಸ್ ಗ್ಯಾಸಸ್ ಉತ್ಪತ್ತಿಯಾಗುತ್ತೆ.
ಈ ಗ್ರೀನ್ ಹೌಸ್ ಗ್ಯಾಸ್ಗಳು ಭೂಮಿಯಲ್ಲಿರೋ ಶಾಖವನ್ನು ಹೆಚ್ಚು ಮಾಡ್ತವೆ. ಹೀಗಾಗಿ ಇತ್ತೀಚಿನ ದಿನಗಳಲ್ಲಿ ಭೂಮಿಯಲ್ಲಿ ಗ್ಲೋಬಲ್ ವಾರ್ಮಿಂಗ್ ಆಗೋದಲ್ಲದೆ ಚಂದ್ರನ ಮೇಲೂ ಕೂಡ ಟೆಂಪರೇಚರ್ ಹೆಚ್ಚಾಗ್ತಾ ಇತ್ತು. ಆದರೆ Covid ಟೈಮ್ನಲ್ಲಿ ಮಾನವ ಚಟುವಟಿಕೆಗಳೆಲ್ಲ ಬಂದಾಗಿದ್ವು. ಫ್ಯಾಕ್ಟ್ರಿ, ವಾಹನ ಯಾವುದೂ ನಡೀತಾ ಇರಲಿಲ್ಲ. ಹೀಗಾಗಿ ಗ್ರೀನ್ ಹೌಸ್ ಗ್ಯಾಸ್ ಹೆಚ್ಚು ಉತ್ಪತ್ತಿ ಆಗ್ತಾ ಇರಲಿಲ್ಲ. ಇದರಿಂದ ಚಂದ್ರನ ಮೇಲಿನ ತಾಪಮಾನ ಕೂಡ ಕಡಿಮೆ ಆಗಿರಬಹುದು ಅಂತ ಸಂಶೋಧಕರು ಅಂದಾಜು ಮಾಡಿದ್ದಾರೆ. ಕೇವಲ ಚಂದ್ರನ ಟೆಂಪರೇಚರ್ ಅಷ್ಟೇ ಅಲ್ಲ, ಚಂದ್ರನ ತಿರುಗುವಿಕೆ ಕೂಡ ಭೂಮಿಯಿಂದಲೇ ಪ್ರಭಾವಿತವಾಗಿದೆ. ಆರಂಭದಲ್ಲಿ ಚಂದ್ರ ಇವಾಗಿನಗಿಂತ ವೇಗವಾಗಿ ತಿರುಗ್ತಾ ಇದ್ದ. ಆದರೆ ಭೂಮಿಯ ಗ್ರಾವಿಟಿ ಚಂದ್ರನ ಸ್ಪೀಡನ್ನು ಕಡಿಮೆ ಮಾಡಿದೆ. ಎಷ್ಟು ಮಟ್ಟಿಗಂದ್ರೆ, ಚಂದ್ರ ಭೂಮಿ ಸುತ್ತ ತಿರುಗೋಕೆ ಎಷ್ಟು ಟೈಮ್ ತಗೋತಾನೋ ಅಷ್ಟೇ ಟೈಮ್ನಲ್ಲಿ ತಾನೂ ಕೂಡ ಒಂದು ಸುತ್ತು ತಿರುಗ್ತಾನೆ. ಅಲ್ಲದೆ ಚಂದ್ರನಿಂದ ಭೂಮಿಯ ಸಾಗರಗಳ ಅಲೆ ಹೇಗೆ ಸೃಷ್ಟಿಯಾಗುತ್ತೋ ಹಾಗೆ ಭೂಮಿಯಿಂದ ಕೂಡ ಚಂದ್ರನ ಮೇಲೆ ಉಬ್ಬುಗಳು ಸೃಷ್ಟಿಯಾಗಿವೆ. ಇವುಗಳನ್ನು ಟೈಡಲ್ ಬಲ್ಜ್ ಅಂತ ಕರೀತಾರೆ. ಜೊತೆಗೆ ಭೂಮಿ ಚಂದ್ರನನ್ನ ಸೂರ್ಯ ಮಾರುತಗಳು, ಕಾಸ್ಮಿಕ್ ಕಿರಣಗಳಂತ ಅಪಾಯಕಾರಿ ರೇಡಿಯೇಷನ್ನಿಂದ ಕೂಡ ಪ್ರೊಟೆಕ್ಟ್ ಮಾಡುತ್ತೆ. ಹೀಗಾಗಿ ಕೇವಲ ಒಂದು ಗ್ರಹವಾದರೂ ಕೂಡ ಬಾಹ್ಯಾಕಾಶದಲ್ಲಿ ಭೂಮಿಗೂ ಸಿಕ್ಕಾಪಟ್ಟೆ ಇನ್ಫ್ಲೂಯೆನ್ಸ್ ಇದೆ, ರೀಜನಲ್ ಪವರ್ ಥರ. ನೋಡಿ, 4 ಲಕ್ಷ ಕಿಲೋಮೀಟರ್ ಆಸುಪಾಸಲ್ಲಿ ಚಂದ್ರ ನಮ್ಮಿಂದ ದೂರ ಓಡಾಡ್ತಿದ್ರು ಕೂಡ ಭೂಮಿಯ ಗ್ರಾವಿಟಿ ಚಂದ್ರನನ್ನು ನಮ್ಮಿಂದ ತಪ್ಸ್ಕೊಳಕ್ಕೆ ಹೋಗ್ದಿರಂಗೆ ಹಿಡಿದಿಟ್ಕೊಂಡಿದ್ದಾನೆ, ನಮ್ಮ ಸುತ್ತನೇ ತಿರುಗಬೇಕು ನೀನು ಅಂತ. ಸೊ ಫ್ರೆಂಡ್ಸ್, ಇದಾಗಿತ್ತು ಭೂಮಿಗೆ ಸಿಕ್ಕ ಹೊಸ ಚಂದ್ರ, ಹಾಗೆ ಭೂಮಿಯಿಂದ ಚಂದ್ರನ ಮೇಲೆ ಹೇಗೆ ಟೆಂಪರೇಚರ್ ಹೇಗೆ ವೇರಿ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.